ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಹಿರೂರ್ ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಹಿರೂರ್ ಗ್ರಾಮ ಪಂಚಾಯತಿಯ ಮುಖ್ಯ ಅಧಿಕಾರಿಗಳಾದ ಸವಿತಾ ಗದಗ್ ಅವರು ಚಾಲನೆ ನೀಡಿದರು ಹಾಗೂ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳಾದ ಕುಮಾರಿ ರೇಣುಕಾ ತಿಪ್ಪಣ್ಣನವರ್ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸುರೇಶ್ ಬಿರಾದರ್, ಚನ್ನು ಚವ್ಹಾಣ್, ಬಿಲ್ ಕಲೆಕ್ಟರ್ಗಳಾದ ಲಲಿತಾ ಬಿರಾದರ್, ಬಸವಣ್ಣ ನಾಯ್ಕೋಡಿ, ಮಲ್ಲು ಇಂಗಳೇಶ್ವರ್ ಹಾಗೂ ಹಲವಾರು ಮುಖಂಡರು ಭಾಗವಹಿಸಿದ್ದರು. ವರದಿ DMS Talikot.
ಅಲ್ಲಿ ಬ್ಯಾನರ್ ಕಳ್ಬೇಕು, ಬ್ಯಾನರ್ ಕಳಂಗ.
ತಗೋರಿ, ನೀವೊಂದು ಬಾರಿಗೆ ನೀವೊಂದು ತಗೋರಿ. ಅಲ್ಲಿ PDO madam ಅವ್ರು ಬೆಳಿತಾರ ನೀವು.
ಅಲ್ರಿ, ಏನಾಗುದಿಲ್ರಿ.
ಹಾಂ.
ಅಲ್ಲಲ್ರಿ, ಸ್ವಚ್ಛತಾ ಹಿ ಸೇವಾ ರೀ. ಆಕ್ಚುಲಿ ಸ್ವಚ್ಛತೆ ಅನ್ನೋದು ಹಾ
ಹುಡುಗಿದ್ರ ಮ್ಯಾಲ ನೀವು ಹುಡುಗಿರಿ ಮೇಡಮ್, ಹುಡುಗ್ರ ಸ್ವಚ್ಛ ಹುಡುಗ್ಬೇಕು ಇಲ್ಲ ಎದಕ್ ಮಾಡ್ಬೇಕು? ಫೋಟೋ ಸೆಲ್ಫಿ ಮಾಡಿ.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ISO certificate ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ 3 ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement. ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind BC, Vitribind BV, Stone Bind BS, Stico Block SP. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.